Bollywood ಹಿರಿಯ ನಟ ಧರ್ಮೇಂದ್ರ ನಿಧನರಾಗಿದ್ದಾರೆ. ಹಲವು ದಿನಗಳಿಂದ ತೀವ್ರ ಆರೋಗ್ಯ ಸಮಸ್ಯೆ ಎದುರಿಸುತ್ತಿದ್ದಂಥ ಧರ್ಮೇಂದ್ರ ತಮ್ಮ 80ನೇ ವಯಸ್ಸಿನಲ್ಲಿ ನಿಧನರಾಗಿದ್ದಾರೆ. 300ಕ್ಕೂ ಹೆಚ್ಚು ಸಿನಿಮಾದಲ್ಲಿ ನಟಿಸಿರುವ ಧರ್ಮೇಂದ್ರ ಭಾರತ ಕಂಡ ಅದ್ಭುತ ನಟ. ಅವರ ಸಿನಿಮಾ ಲೈಫ್ ಎಷ್ಟು ಕಲರ್ಫುಲ್ ಆಗಿತ್ತೋ ಅವರ ವೈಯಕ್ತಿಕ ಜೀವನ ಕೂಡ ಅಷ್ಟೇ ಸುದ್ದಿಯಲ್ಲಿತ್ತು. ಅಷ್ಟಕ್ಕೂ ಧರ್ಮೇಂದ್ರ ಅಂದ್ರೆ ನೆನಪಾಗೋದೇ ಅವರ ಎರಡು ಮದುವೆಗಳು. ಈಗ ಧರ್ಮೇಂದ್ರ ನಿಧನದ ಬಳಿಕವೂ ಸುದ್ದಿಯಲ್ಲಿದ್ದಾರೆ, ಅದು ಕೂಡ ಆಸ್ತಿ ವಿಚಾರಕ್ಕೆ. ಧರ್ಮೇಂದ್ರ ತಮ್ಮ ಕೆರಿಯರ್ ಉತ್ತುಂಗದಲ್ಲಿ ಹಲವು ಕ್ಷೇತ್ರದಲ್ಲಿ ಹೂಡಿಕೆ ಮಾಡಿದ್ದಾರೆ. ಈ ಪೈಕಿ ಅತಿ ದೊಡ್ಡ ಆಸ್ತಿ ಬರೋಬ್ಬರಿ 100 ಎಕರೆಯಲ್ಲಿರುವ ಫಾರ್ಮ್ ಹೌಸ್. ಲೋನಾವಾಲನದಲ್ಲಿರುವಂತಹ ಫಾರ್ಮ್ ಹೌಸ್ ಮೌಲ್ಯ ಊಹೆಗೂ ನಿಲುಕುತ್ತಿಲ್ಲ. ಈ ಫಾರ್ಮ್ 100 ಎಕರೆ ಪ್ರದೇಶದಲ್ಲಿದೆ. ತೋಟ, ಹೂವಿನ ಗಾರ್ಡನ್, ಸ್ವಿಮ್ಮಿಂಗ್ ಪೂಲ್ ಸೇರಿದಂತೆ ಎಲ್ಲ ಸೌಲಭ್ಯಗಳನ್ನ ಒಳಗೊಂಡ ಈ ಫಾರ್ಮ್ ಹೌಸ್ ಅತ್ಯಂತ ದುಬಾರಿ ಬೆಲೆಯದ್ದಾಗಿದೆ. ಇನ್ನು ಫಾರ್ಮ್ ಹೌಸ್ ಹೊರತುಪಡಿಸಿ ಧರ್ಮೇಂದ್ರ ಒಟ್ಟು ಆಸ್ತಿ 350ರಿಂದ 450 ಕೋಟಿ ರೂಪಾಯಿ. ಪ್ರತಿ ತಿಂಗಳು ಧರ್ಮೇಂದ್ರ ತಮ್ಮ ಹೂಡಿಕೆಯಿಂದ ಲಕ್ಷ ಲಕ್ಷ ರೂಪಾಯಿ ಆದಾಯ ಗಳಿಸುತ್ತಿದ್ದರು. ಇವರ ಕುಟುಂಬದ ಒಟ್ಟು ಆಸ್ತಿ ಸರಿಸುಮಾರು 1,000 ಕೋಟಿ ರೂಪಾಯಿ ಅಂತ ಅಂದಾಜಿಸಲಾಗಿದೆ. ತಮ್ಮ ಕರಿಯರ್ ಸಮಯದಲ್ಲಿ ಪ್ರೊಡಕ್ಷನ್ ಕಂಪನಿಯನ್ನ ಆರಂಭಿಸಿದ್ದಾರೆ. ಹಲವು ಸಿನಿಮಾಗಳನ್ನ ನಿರ್ಮಾಣ ಮಾಡಿದ್ದಾರೆ. ಮಹಾರಾಷ್ಟ್ರದಲ್ಲಿ ಧರ್ಮೇಂದ್ರ 17 ಕೋಟಿ ರೂಪಾಯಿ ಬೆಲೆ ಬಾಳುವ ನಿವೇಶನ ಕೂಡ ಹೊಂದಿದ್ದಾರೆ. ರಿಯಲ್ ಎಸ್ಟೇಟ್ ಹಾಗೂ ರೆಸ್ಟೋರೆಂಟ್ಗಳಲ್ಲೂ ಹೂಡಿಕೆ ಮಾಡಿದ್ದಾರೆ. ಅತಿ ಹೆಚ್ಚು ಜನರನ್ನ ಆಕರ್ಷಣೆ ಮಾಡ್ತಿರುವಂತ ಗರಂ ದರಂ ಡಾಬಾ ಎಂಬ ರೆಸ್ಟೋರೆಂಟ್ ಧರ್ಮೇಂದ್ರಗೆ ಸೇರಿತು. ಈ ರೆಸ್ಟೋರೆಂಟ್ನಿಂದ ಉತ್ತಮ ಆದಾಯ ಗಳಿಸುತ್ತಿದ್ದರು. ಕರ್ನಲ್ ಹೆದ್ದಾರಿಯಲ್ಲಿರುವ ಇ ಮ್ಯಾನ್ ಅನ್ನೋ ರೆಸ್ಟೋರೆಂಟ್ ಕೂಡ ಹೊಂದಿದ್ದಾರೆ. ನಟ ಧರ್ಮೇಂದ್ರ ಬಳಿ ಹಲವು ಐಷಾರಾಮಿ ಕಾರುಗಳಿವೆ. ಈ ಪೈಕಿ ತಮ್ಮ ಕರಿಯರ್ ಉತ್ತುಂಗದಲ್ಲಿ ಬಳಸುತ್ತಿದ್ದ ವಿಂಟೇಜ್ ಫಿಯೆಟ್ ಕಾರನ್ನ ಹಾಗೆ ಉಳಿಸಿಕೊಂಡಿದ್ದಾರೆ. ಇದರ ಜೊತೆಗೆ Range Rover Evoque, Mercedes Benz SL 500 ಸೇರಿದಂತೆ ಹಲವು ಐಷಾರಾಮಿ ಕಾರುಗಳನ್ನು ಹೊಂದಿದ್ದಾರೆ. ಇನ್ನು ಧರ್ಮೇಂದ್ರ ಒಮ್ಮೆ ಸಂಸದರಾಗಿದ್ರು. ಈಗ ಪೆನ್ಷನ್ ಹಣ ಯಾರ ಕೈ ಸೇರಲಿದೆ ಅನ್ನೋದು ಕುತೂಹಲವನ್ನ ಮೂಡಿಸಿದೆ.